ಇಲ್ಲಿ ನೋಡಿದ್ರೆ ಫುಲ್ ಆ್ಯಕ್ಷನ್ ಸೀಕ್ವೆನ್ಸೇ ಇತ್ತು. ಅದು ನನಗೆ ಮುಂಚೆಯಿಂದನೂ ಆ್ಯಕ್ಷನ್ ಅಂದರೆ ತುಂಬಾ ಇಷ್ಟ. ಬಟ್ ಯಾವ ಸಿನಿಮಾದಲ್ಲಿ ಆ ಥರ ಅವಕಾಶ ಸಿಕ್ಕಿರಲಿಲ್ಲ, ಬಟ್ ಇದರಲ್ಲಿ ಅವಕಾಶ ಸಿಕ್ತು.
ಓಕೆ, ಇದು judgement ಅಂತ ಬಂದಾಗ ನಿಮಗೆ ಯಾವತ್ತೂ ತಲೆಯಲ್ಲಿ ಉಳ್ಕೊಳ್ಳುವಂಥ ವಿಚಾರಗಳು ಏನಾದರೂ, ಎಲ್ಲೂ ಹೇಳದಂಥ ವಿಚಾರಗಳಿದನ್ನ ಶೇರ್ ಮಾಡ್ಬೋದಾ? ಶೂಟಿಂಗ್ ಆಗಿರಬಹುದು, ಹಲವಾರು ಕಡೆ ಹಲವಾರು ರೀತಿಯ ನಿಮ್ಗೆ ಅನುಭವಗಳು ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಆ ವಿಚಾರಗಳನ್ನು ಶೇರ್ ಮಾಡೋದಾದರೆ ಸರ್, ಏನಾದ್ರು ನೆನಪಾಗುತ್ತೆ ಅಂತ ಹೇಳಿ.
ಅದೇ ನಮಗೆ ಈ ಈ ರವಿ ಸರ್ ಬಗ್ಗೆ ಎಲ್ಲ ಸಾಕಷ್ಟು ಜನ, ಅಂದರೆ ನಾನು ಮುಂಚೆ ಎಲ್ಲ ಫಂಕ್ಷನಲ್ಲಿ ಅಲ್ಲಿ ಇಲ್ಲಿ ಮೀಟ್ ಮಾಡಿದ್ದೆ, ಬಟ್ ಅವ್ರ ಜೊತೆ ಕಾಲ ಕಳೆದಿರಲಿಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್. ಸೊ ಇವರು ಎಲ್ಲ ಏನು ಹೇಳಿದರು ಅಂದರೆ, ರವಿ ಸರ್ ಸ್ವಲ್ಪ ಮೂಡಿ, ಅವರು ಸ್ವಲ್ಪ ಏನೋ ಗರಂ ಆಗಿರ್ತಾರೆ, ತುಂಬ ಅಂದರೆ ಎಂಟರ್ಟೈನ್ ಮಾಡಲ್ಲ, ಹಾಗೆ ಏನೇನೋ ರೂಮರ್ಗಳು ಅವ್ರ ಬಗ್ಗೆ ಎಲ್ಲ ಕೇಳಿದ್ವಿ, ಶೂಟಿಂಗ್ ಸೆಟ್ಟಲ್ಲಿ ರೇಗಾಡ್ತಾರೆ ಅಂತೆಲ್ಲ. ಬಟ್ ನಾವು ಸೆಟ್ಟಲ್ಲಿ ಹೋದ್ವಿ, ಅವ್ರ ಜೊತೆ ನನಗೆ ಸಾಕಷ್ಟು ಅಂದರೆ ಸೀನ್ಗಳಿದೆ ಅವ್ರ ಜೊತೆ. ಸೊ ಫಸ್ಟ್ ದಿವಸದಿಂದನೇ ನಮ್ಮದೊಂದು ಎಂಟತ್ತು ದಿವಸ ಅವ್ರ ಜೊತೆಗೆ ಶೂಟ್ ಇತ್ತು. ಎಂಟತ್ತು ದಿವಸನೂ ಜೊತೆಗೆ ನಾವು ಇರ್ತಾಯಿದ್ವಿ, ಜೊತೆಗೆ ಅವರು ಎಲ್ಲರದ್ದು ಕಾಲೆಳೆಯೋರು, ರೇಗ್ಸೋರು, ತಮಾಷೆ ಮಾಡೋರು. ಒಂದು ಸತಿನೂ ನಾನು ಕೋಪ ಆಗಿದ್ದು ನೋಡಿಲ್ಲ, ಒಂದು ಸತಿನೂ ಸಿಟ್ಟು ಮಾಡ್ಕೊಂಡಿದ್ದು ನೋಡಿಲ್ಲ. ಸೊ ಆ ಥರ ವ್ಯಕ್ತಿ ಅಂತ ನನಗೆ ಅವ್ರ ಜೊತೆ ಕೆಲಸ ಮಾಡಿದ್ಮೇಲೆ ಗೊತ್ತಾಯಿತು. ಅವ್ರು ಏನೇನು ರೂಮರ್ಸ್ ಅವ್ರ ಬಗ್ಗೆ ಎಲ್ಲ ಕೇಳಿದ್ನಲ್ಲ, ಅದೆಲ್ಲ ಖಂಡಿತ ಸುಳ್ಳು.
ಹೇಳ್ಕೊಂಡ್ರೆ ಸರ್, ಹಿಂಗೆ ಹೇಳ್ತಿದ್ರು ನಿಮ್ಮ ಬಗ್ಗೆ ಅಂತೆಲ್ಲ ಏನಾರ ಹೇಳ್ಕೊಂಡ್ರೆ?
ಇಲ್ಲ, ನಾನೇನು ಅವಕಾಶ ಸಿಕ್ಕಿಲ್ಲ. ಇವಾಗಲೇ ಹೇಳ್ತಾ ಇರೋದು, ಈ ಇಂಟರ್ವ್ಯೂ ನೋಡಿದ್ರೆ ಅವ್ರಿಗೆ ಗೊತ್ತಾಗ್ಬೋದು. <laughs> ಇಲ್ಲ, ಮೊನ್ನೆ ನಮ್ಮದು ಟೀಸರ್ ಲಾಂಚಲ್ಲಿ ಅವ್ರು ಹೇಳಿದ್ರು, ಎಲ್ಲ ಅವ್ರವ್ರದ್ದು ಕಲ್ಪನೆ ಏನೇನೋ ಹೇಳಿರ್ತಾರೆ ನನ್ನ ಬಗ್ಗೆ, ಬಟ್ ನಾನು ಈ ಥರ ವ್ಯಕ್ತಿ ಅಂತ ಅವರು ಇಲ್ಲಿ ಸ್ಟೇಜ್ ಮೇಲೆ ಹೇಳ್ಕೊಂಡ್ರು. ಬಟ್ ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಲ್ಲ, ನನಗಂತೂ ಎಂಜಾಯ್ಡ್ ವರ್ಕಿಂಗ್ ವಿತ್ ಹಿಮ್. ಅವರು ತುಂಬ ತಮಾಷೆ ನಗಿಸ್ತಾನೆ ಇರ್ತಾರೆ. ಸೀನಲ್ಲೂ ಕೂಡ ಅಷ್ಟೇ, ಅವ್ರು ಏನಾದ್ರು ನಮ್ಮ ಆಪೋಸಿಟ್ ನಿಂತಿದ್ರೆ, ಅಂದರೆ ಕ್ಯಾಮ್ರಾ ಅಲ್ಲಿದೆ, ಅದ್ರ ಮುಂದೆ ಅವ್ರು ನಿಂತು ಅದು ನಮ್ಮದು ಸಜೆಷನ್ ಶಾಟ್ ಇದ್ದರೆ ಅವರು ನಿಮಗೆ ಡೈಲಾಗ್ ಕಂಪ್ಲೀಟ್ ಮಾಡೋದಕ್ಕೆ ಬಿಡಲ್ಲ, ಅಷ್ಟು ರೇಗಿಸ್ತಾ ಇರ್ತಾರೆ.
ಓಕೆ.
ಸೊ ಅವರಿದ್ದರೆ ಫುಲ್ಲು ತಮಾಷೆ, ನಗು, ಅದು ಮಾತ್ರ ಗ್ಯಾರಂಟಿಡ್.
ಹಾಂ. ಓಕೆ. ಮೇಘ್ನಾ ಗಾಂವ್ಕರ್, ಧನ್ಯಾ ರಾಮ್ಕುಮಾರ್ ಅಣ್ಣವರ ಮೊಮ್ಮಗಳು, ನಿಮಗೂ ಮತ್ತು ಅಪ್ಪು ಸರ್ ಒಂದು ಒಳ್ಳೆ ಬಾಂಡಿಂಗ್ ಇದೆ, ನೀವೊಂಥರ ಪಾರ್ಟ್ನರ್ಗಳು. ಸೊ ಅದು ಆ ಧನ್ಯಾ ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗಿತ್ತು? ಜೊತೆ ಆ ಸಂದರ್ಭದಲ್ಲಿ ಅವರ ಪ್ರೀತಿಯ ಮಾಮ ಅಪ್ಪು ಮಾಮ ಬಗ್ಗೆ ಮಾತಾಡಿದ್ದು ಏನಾದ್ರು ವಿಚಾರಗಳನ್ನ ಹಂಚ್ಕೊಂಡಿದ್ದು ಏನಾದ್ರು ಇದೆಯಾ? ಅದನ್ನು ಶೇರ್ ಮಾಡ್ಬೋದಾ ಅಂತ ಹೇಳಿ.
ಖಂಡಿತ. ನಾವು ಅಂದರೆ ಈಗ ಧನ್ಯಾ ಅವರು, ನಾನು ಸಿನಿಮಾ ಮುಂಚೆನೇ ಒಂದು ಮಾಡಬೇಕಾಗಿತ್ತು, ಬಟ್ ಏನೋ ಕಾರಣಾಂತರದಿಂದ ಟೇಕ್ ಆಫ್ ಆಗಿಲ್ಲ.
ಹ್ಮ್.
ಸೊ ಇದು ಸಿನಿಮಾ ನನಗೆ ಈ ಥರ ಪಾತ್ರ ಇದೆ ಅಂತೆಲ್ಲ ಹೇಳಿದಾಗ ಖುಷಿ ಆಯಿತು. ಅಫ್ಕೋರ್ಸ್ ನನಗೆ ಧನ್ಯ ಮುಂಚೆಯಿಂದನೂ ಪರಿಚಯನೇ, ನಾವೊಂದೆರಡು ಕಡೆ ಸಿಕ್ಕಿದ್ವಿ, ಭೇಟಿಯಾಗಿದ್ವಿ.
ಹ್ಮ್. ಹ್ಮ್.
ಸೊ ಹಾಗಾಗಿ ಕಂಪ್ಲೀಟ್ ಸ್ಟ್ರೇಂಜರ್ ಏನಲ್ಲ.
ಹ್ಮ್.
ಆಮೇಲೆ ನನಗೆ ಅಫ್ಕೋರ್ಸ್ ಅಪ್ಪು ಸರು, ಆಮೇಲೆ ಅಶ್ವಿನಿ ಮೇಡಮ್ಮು ಎಲ್ಲರೂ ನಂಗೆ ಇಡೀ ಫ್ಯಾಮಿಲಿ, ಶಿವಣ್ಣ ಇರ್ಬೋದು, ಎಲ್ಲರೂ ಗೊತ್ತು.
ಹ್ಮ್.
ಸೊ ಹಾಗಾಗಿ ಅವ್ರ ಜೊತೆ ಒಂದು ಆ ಬಾಂಡಿಂಗ್, ಒಡನಾಟ ಚೆನ್ನಾಗಿದೆ ನಂದು.
ಹ್ಮ್.
ಸೊ ಹಾಗಾಗಿ ಅವ್ರ ಹತ್ರ ವಿಷಯಗಳು ಸಾಕಷ್ಟಿತ್ತು ಮಾತಾಡೋದಕ್ಕೆ.
ಹ್ಮ್.
ಅಫ್ಕೋರ್ಸ್ ಅಪ್ಪು ಅಪ್ಪು ಅವ್ರ ಬಗ್ಗೆ ನಾವು ಸಾಕಷ್ಟು ವಿಷಯ ಮಾತಾಡಿದ್ವಿ.
ಹ್ಮ್.
ಅವರನ್ನಂತೂ ನಾವು ಯಾರೂ ಮರೆಯೋದಕ್ಕಾಗಲ್ಲ.
ಆಗಲ್ಲ.
ಸೊ ಹಾಗೆ ಜೊತೆಗೆ ನಾನು ಈಗ ಧನ್ಯಾ ಅವರು ನಾನು ಇನ್ನೊಂದು ಸೆ ನೆಕ್ಸ್ಟ್ ಒಂದು ಸಿನಿಮಾ ಜೊತೆಗೆ ಮಾಡ್ತಾ ಇದ್ವಿ, ಪೌಡರ್ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.